ದೇವರನ್ನ ನಿರ್ದಿಷ್ಟವಾಗಿ ಪ್ರತಿಷ್ಠೆ ಮಾಡಿದ ಕಾಲದಲ್ಲಿ ಈ ವಿಷಯಗಳು ಅತ್ಯಂತ ಪ್ರಸ್ತುತ ಆಗಿದ್ವು. ದೇವರನ್ನ ನಿರ್ದಿಷ್ಟವಾಗಿ ಪ್ರತಿಷ್ಠೆ ಮಾಡಿದ ಕಾಲದಲ್ಲಿ ಅಂತ ನಾ ಹೇಳಿದಾಗ ನೋಡಿ, ಇದೆಲ್ಲ ಒಂದು ದೊಡ್ಡ ಕಲಸ ಮೇಲೋಗರ ಆಗಿಬಿಟ್ಟಿದೆ. ಯಾಕಂದರೆ ಜೀವನದ ಅದ್ಭುತ ಸಂಕೀರ್ಣತೆಯನ್ನು ಅರ್ಥ ಮಾಡಿಕೊಂಡು ಈ ಸಂಸ್ಕೃತಿನ ರಚನೆ ಮಾಡಿದ್ದಾರೆ. ಆದರೆ ಒಂದು ಪೀಳಿಗೆಯಿಂದ ಮುಂದಿನ ಪೀಳಿಗೆಗೆ ಸಾಗಿಸೋ ಸಾಧನಗಳು ಮತ್ತು ಸಂಸ್ಥೆಗಳು ಕಳೆದ ಸಾವಿರದ ಎಂಟುನೂರು ವರ್ಷಗಳಲ್ಲಿ ಆಕ್ರಮಣ ಮತ್ತು ಇತರ ವಿಷಯಗಳ ಕಾರಣ ಅಸ್ತವ್ಯಸ್ತವಾದವು. ಇಲ್ಲದಿದ್ದರೆ ಇದೊಂದು ಅತ್ಯಂತ ನುರಿತ ವಿಜ್ಞಾನ. ಎಲ್ಲರೂ ಎಲ್ಲ ದೇವಸ್ಥಾನಗಳಿಗೂ ಹೋಗ್ತಿರ್ಲಿಲ್ಲ. ಒಂದು ಕಾಲದಲ್ಲಿ ಸಾಮಾನ್ಯ ಯೋಗಕ್ಷೇಮಕ್ಕಾಗಿ ಇದ್ದ ಕೆಲವು ದೇವಸ್ಥಾನಗಳಿಗೆ ಎಲ್ಲರೂ ಹೋಗ್ತಿದ್ರು. ಆದರೆ ನಿರ್ದಿಷ್ಟ ಉದ್ದೇಶಗಳಿಗೆ ಜನರು ಕೇವಲ ತಮ್ಮ ಕುಲದೇವತೆ ಹತ್ರ ಹೋಗ್ತಿದ್ರು. ಈಗಲೂ ಅದರ ಅವಶೇಷಗಳಿವೆ, ಜನ ಹೋಗ್ತಾ ಇದ್ದಾರೆ. ಆದರೆ ಈ ವಿಜ್ಞಾನನ ತಿಳಿದು ಆ ದೈವನ ಆ ರೀತಿ ಪ್ರತಿಷ್ಠೆ ಮಾಡಿರ್ಲಿಕ್ಕಿಲ್ಲ. ಕುಲದೈವ ಯಾಕಂದ್ರೆ ಇವತ್ತು ಯಾರಾದರೂ ನೂರು ವರ್ಷದ ಹಿಂದೆ ಸತ್ತಿದ್ರೂ ಅವರ ಸಣ್ಣ ಒಂದು ಎಲುಬಿನ ತುಂಡು ಸಿಕ್ಕರೂ ಅದನ್ನು ತಗೊಂಡು ಪ್ರಯೋಗಶಾಲೆಗೆ ಹೋಗಿ ಡಿ ಎನ್ ಎ ಪರಿಶೀಲಿಸಿ ನಿಮ್ಮ ಡಿ ಎನ್ ಎ ಜೊತೆ ಹೊಂದಿಸಿ ಇವರು ನಿಮ್ಮ ಅಜ್ಜ ಅಂತ ಹೇಳ್ತಾರೆ. ಹೌದು ತಾನೆ? ಹತ್ತು ಸಾವಿರ ವರ್ಷದ ಹಿಂದೆ ತೀರ್ಕೊಂಡಿದ್ರೂ ಏನಾದರೂ ಸಣ್ಣ ಪುಟ್ಟ ಅವಶೇಷ ಸಿಕ್ಕರೂ ಇವತ್ತು ನಾಲ್ಕು ಸಾವಿರ ವರ್ಷದ ಹಿಂದಿನ ಈಜಿಪ್ಟ್ ದೇಶದ ಮಮ್ಮಿಗಳ ಡಿ ಎನ್ ಎ ತಗೊಂಡು ಈಜಿಪ್ಟ್ನಲ್ಲಿರೋ ಯಾರಿಗಾದರೂ ಸಂಬಂಧ ಹುಡುಕಬಹುದು. ಯಾರೀಗ ಬೀದಿಲಿ ಪ್ರತಿಭಟನೆ ಮಾಡ್ತಿದ್ದಾರೆ, ಇವರು ಟೂಟನ್ ಕಾಮೂನ್ನ ಸಂತಾನ ಅಂತ. ಇದು ಸಾಧ್ಯ. ಹೌದು, ವಿಜ್ಞಾನ ಇದನ್ನ ಸಾಧ್ಯ ಮಾಡಿದೆ. ಅದೇ ತರಹ ನಾವು ಗುರುತಿಸಿದ್ವಿ. ನೀವಿದನ್ನು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಅರ್ಥ ಬರೋದು ಬೇರೆ ಎಲ್ಲಾನೂ ನಿರ್ವಹಣೆ ಮಾಡಿದಾಗ ಮಾತ್ರ. ನಿಮಗೆ ಗೊತ್ತಲ್ಲ, ಎಷ್ಟೊಂದು ಹೋರಾಟ ನಡೀತಿದೆ ಹರಿಯಾಣದಲ್ಲಿ ಖಾಪ್ ಪಂಚಾಯಿತಿಗಳ ಬಗ್ಗೆ. ಸೋದರ ಸಂಬಂಧಿ ಸೋದರರು ಮತ್ತು ಸೋದರಿಯರು ಮದುವೆಯಾಗಬಾರದು, ಇದು ಧರ್ಮದ್ರೋಹ.
ನೋಡಿ, ಅವರಿಗೆ ಇದರ ಅರಿವು ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಯಾಕವರು ಪ್ರತಿಭಟನೆ ಮಾಡ್ತಿದ್ದಾರೆ ಅಂತ. ಅವರಿಗೆ ನಿಜವಾಗ್ಲೂ ಅರಿವಿದ್ರೆ ನೀವು ಅದನ್ನ ಗೌರವಿಸಬೇಕು. ಕೇವಲ ನೀವು ಅವರ ಸಂಪ್ರದಾಯನ ಉಲ್ಲಂಘನೆ ಮಾಡ್ತಿದ್ದೀರಾ ಅಂತ ಅವರು ಪ್ರತಿಭಟನೆ ಮಾಡ್ತಿರಬಹುದು. ಮೂಲತಃ ಇದು ಯಾಕಿತ್ತು ಅಂದ್ರೆ, ಅವರು ಬಹಳ ಹಿಂದಿನಿಂದ ಅನುವಂಶಿಕತೆ ಗುರುತನ್ನು ಉಳಿಸಿಕೊಂಡು ಬಂದಿದ್ರು. ಸಾವಿರಾರು ವರ್ಷಗಳವರೆಗೆ ಅವರು ಅನುವಂಶಿಕತೆ ಗುರುತನ್ನ ತಮ್ಮದೇ ರೀತಿಯಲ್ಲಿ ಉಳಿಸಿಕೊಂಡು ಬಂದಿದ್ರು, ಒಂದಕ್ಕೊಂದು ಬೆರಕೆ ಮಾಡದೆ, ಆ ಗುರುತಿಗೆ ಭಂಗ ತರುವಂಥದ್ದನ್ನು ಏನೂ ಮಾಡದೆ. ಅದರಿಂದ ಸಂತತಿ ಚೆನ್ನಾಗಿ ಬೆಳೆಯುತ್ತೆ. ಅಷ್ಟೇ ಅಲ್ಲ, ನೀವೊಂದು ನಿರ್ದಿಷ್ಟ ಪ್ರಾಣಶಕ್ತಿನ ಸೃಷ್ಟಿಸಬಹುದು, ಯಾವುದೂ ಅನುವಂಶಿಕವಾಗಿ ಪ್ರಯಾಣ ಮಾಡುತ್ತೆ. ನಿಮ್ಮ ಕುಲದಲ್ಲಿರೋರೆಲ್ಲರೂ ದೇವಸ್ಥಾನಕ್ಕೆ ಹೋಗಬೇಕಾಗಿಲ್ಲ, ನೀವು ಹೋಗಿ ಪ್ರಾರ್ಥನೆ ಮಾಡಿ, ಎಲ್ರಿಗೂ ಲಾಭ ಆಗುತ್ತೆ. ಯಾಕಂದ್ರೆ ನಾವೆಲ್ಲರೂ ಜೋಡಿಸಲ್ಪಟ್ಟಿದ್ದೀವಿ. ಸ್ವಲ್ಪ ದಿನದಲ್ಲೇ ಇದಾಗುತ್ತೆ. ವೈದ್ಯಕೀಯ ವಿಜ್ಞಾನದ ಭವಿಷ್ಯ ಇದು. ಅವರು ಶುದ್ಧ ಅನುವಂಶಿಕ ಪದಾರ್ಥನ ಕಂಡುಹಿಡಿದ್ರೆ, ಶುದ್ಧ ಅನುವಂಶಿಕ ಪದಾರ್ಥ ಅಂದರೆ ನೀವಿದನ್ನು ಹೀಗೆ ಮಾಡಬಹುದು.
They can find something that works for your D N A, just spray it in the air. All the people who have that type of D N A will benefit instantly.
ನಿಮ್ಮ ಡಿ ಎನ್ ಎ ಮೇಲೆ ಕೆಲಸ ಮಾಡೋ ಏನಾದರೂ ಕಂಡುಹಿಡಿದು ಅದನ್ನು ಗಾಳೀಲಿ ಸಿಂಪಡಿಸಿದ್ರೆ ಆ ನಮೂನೆ ಡಿ ಎನ್ ಎ ಇರೋರಿಗೆಲ್ಲ ತಕ್ಷಣ ಪ್ರಯೋಜನ ಆಗುತ್ತೆ. ಈಗ ಹೇಳ್ತಾ ಇದ್ದಾರೆ, ಏಷ್ಯಾದ ಜನರ ಡಿ ಎನ್ ಎ ಈ ಥರ ಇರುತ್ತೆ, ಹಾಗಾಗಿ ಅವರು ಡಯಾಬಿಟಿಸ್ಗೆ ಗುರಿಯಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅಮೆರಿಕನ್ನರ ಡಿ ಎನ್ ಎ ಈ ಥರ ಇರುತ್ತೆ, ಅವರು ಮತ್ತೇನಕ್ಕೂ ತುತ್ತಾಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹೀಗೆ ಹೇಳ್ತಾ ಇಲ್ವಾ? ಹಾಗಾಗಿ ಒಂದು ಸಹಾಯಕ ವಸ್ತುನ ಏಷ್ಯನ್ ಆಹಾರ ಪದ್ಧತಿಗೋ ಅಥವಾ ಅಮೆರಿಕನ್ ಆಹಾರಕ್ಕೋ ಅಥವಾ ಯುರೋಪಿಯನ್ ಆಹಾರಕ್ಕೋ ಸೇರಿಸಿದ್ರೆ ಜನರು ಬದುಕೋ ರೀತಿಯನ್ನೇ ಬದಲಿಸಬಹುದು. ಇದು ನಡೆದಿದೆ, ಅಮೆರಿಕದಲ್ಲಿ ಆಗಿದೆ. ಅವರು ನಿರ್ದಿಷ್ಟ ವಸ್ತುವನ್ನ ಬ್ರೆಡ್ ಮಾಡೋ ಪದ್ಧತಿಲಿ ಸೇರಿಸಿದ್ದಾರೆ. ನಲವತ್ತು ಐವತ್ತರ ದಶಕದಲ್ಲಿ ಅವರು ಅನುಭವಿಸ್ತಾ ಇದ್ದ ಬಹಳಷ್ಟು ಕಾಯಿಲೆಗಳು ಈಗ ಹೋಗಿಬಿಟ್ಟಿವೆ ಅವರ ದೇಶದಲ್ಲಿ. ಯಾಕಂದ್ರೆ ಜನರಲ್ಲಿ ಒಂದು ಪ್ರಕಾರದ ಡಿ ಎನ್ ಎ ಇತ್ತು ಮತ್ತವರಿಗೆ ಗೊತ್ತಿಲ್ಲದೆ ಒಂದು ನಿರ್ದಿಷ್ಟ ರೀತಿಯಲ್ಲಿ ಚಿಕಿತ್ಸೆ ಕೊಡ್ಲಾಗ್ತಿದೆ. ಈಗಿನ ಪೀಳಿಗೆಗೆ ಈ ವಿಷಯ ಗೊತ್ತೇ ಇಲ್ಲ. ಅದವರ ಬ್ರೆಡ್ ಮಾಡೋ ವಿಧಾನದ ಭಾಗ ಆಗಿಬಿಟ್ಟಿದೆ. ಅವರು ನಿರ್ದಿಷ್ಟ ಪದಾರ್ಥಗಳನ್ನು ತಗೊಳ್ತಾ ಇದ್ದಾರೆ ಮತ್ತು ಹಲವು ವಿಷಯಗಳು ಬಗೆಹರಿದಿವೆ. ಉದಾಹರಣೆಗೆ ಐವತ್ತರ ದಶಕದಲ್ಲಿ ಅಮೆರಿಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಡಯಾಬಿಟಿಸ್ ಪ್ರಕರಣಗಳು ಇದ್ವು. ಈಗ ಭಾರತ ಇದನ್ನ ಎದುರಿಸ್ತಾ ಇದೆ. ಡಿ ತ್ರೀ ವಿಟಮಿನ್ ಅವರು ಕಂಡುಹಿಡಿದ್ರು, ಅದನ್ನು ಆಹಾರದಲ್ಲಿ ಸೇರಿಸಿದ್ರೆ ಅವರ ಡಯಾಬಿಟಿಸ್ ಹೋಗುತ್ತೆ. ಡಿ ತ್ರೀಯನ್ನು ಬ್ರೆಡ್ ಮಾಡುವಾಗ ಸೇರಿಸಿದ್ರು. ಈಗ ಅಮೆರಿಕದಲ್ಲಿ ಡಯಾಬಿಟಿಸ್ ತುಂಬಾ ಕಮ್ಮಿ ಆಗಿದೆ, ಈಗ ಅದು ನಮಗೆ ಬರ್ತಿದೆ. ಆದರೆ ನಾವು ಡಿ ತ್ರೀ ಸೇವಿಸಿದ್ರೆ ಅದು ಏಷ್ಯನ್ ಅನುವಂಶಿಕತೆಗೆ ಅದೇ ರೀತಿ ಕೆಲಸ ಮಾಡಲ್ಲ. ನಾವು ಬೇರೆದನ್ನ ಹುಡುಕಬೇಕಾಗುತ್ತೆ. ನೀವೇನ್ ತಿನ್ನಬೇಕು ಅನ್ನೋದನ್ನ ನಾವು ಹೇಳಬಹುದು. ಹಾಗಾಗಿ ಅವರಿದನ್ನು ಅರ್ಥ ಮಾಡಿಕೊಂಡಿದ್ರು ಮತ್ತವರು ಅನುವಂಶಿಕ ಸರಣಿನ ಕಟ್ಟುನಿಟ್ಟಾಗಿ ನಿರ್ವಹಿಸಿದ್ರು. ಒಂದು ಶಕ್ತಿಯ ಮೂಲಸ್ಥಾನನ ಪ್ರತಿಷ್ಠೆ ಮಾಡಿದ್ರು ಇಂಥ ನಿರ್ದಿಷ್ಟ ಡಿ ಎನ್ ಎ ಸಲುವಾಗಿ, ನಿರ್ದಿಷ್ಟ ರೀತಿಯ ಅನುವಂಶಿಕ ಪ್ರವೃತ್ತಿಗೆ.
ಮತ್ತವರು ಅಲ್ಲಿ ಹೋದಾಗ ಯಾವುದೋ ಮೇಲೆ ಕೂತಿರೋ ದೇವರಿಗೆ ಅವರು ಹೇಳ್ತಿಲ್ಲ, ಅವರು ಒಂಥರ ನೋಂದಾಯಿಸ್ತಾ ಇದ್ದಾರೆ. ಇದು ನಾನು, ನಾನು ಈ ಪೀಳಿಗೆಗೆ ಸೇರ್ತೀನಿ, ಇದು ನನ್ನ ಗೋತ್ರ, ಇದು ನನ್ನ ನಕ್ಷತ್ರ, ಇದು ನನ್ನ ಕುಲ, ನನ್ನ ಡಿ ಎನ್ ಎ ಮಾಹಿತಿನ ನೋಂದಾಯಿಸ್ತಾ ಇದ್ದೀನಿ. ಇದು ಹೇಗಂದರೆ, ಇದು ನನ್ನ ಡಿ ಎನ್ ಎ, ನನಗೆ ಸಹಾಯ ಮಾಡಿ. ಇದನ್ನು ಅತ್ಯಂತ ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡೋ ರೀತಿ ಇದು. ವಿಜ್ಞಾನ ದಾರಿ ತಪ್ಪಿದೆ, ತಂತ್ರಜ್ಞಾನ ಸರಿಯಾಗಿ ವರ್ಗಾವಣೆ ಆಗಿಲ್ಲ, ಇವತ್ತೆಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಹಾಗಾಗಿ ಅದೇ ರೀತಿ ಕೆಲಸ ಮಾಡಲ್ಲ. ಅವರು ಆ ಆನುವಂಶಿಕ ಸರಣಿನ ನಿರ್ವಹಣೆ ಮಾಡಿದ್ರೆ ಅದೇ ರೀತಿ ಕೆಲಸ ಮಾಡೋ ತರಹ ನೀವು ಮಾಡಬಹುದಿತ್ತು. ಈಗ ನಿಮಗೆ ಪಕ್ಕದ ಮನೆ ಹುಡುಗಿ ಮೇಲೆ ಪ್ರೀತಿ ಉಂಟಾಗತ್ತೆ, ಅವಳೇನೇ ಆಗಿರಬಹುದು. ನಿಮ್ಮ ಆಯ್ಕೆಗಳೇ ಹೆಚ್ಚು ಮುಖ್ಯ ಆಗಿವೆ ಆ ಥರದ ಸಂಗತಿಗಳನ್ನು ನಿರ್ವಹಣೆ ಮಾಡೋದಕ್ಕಿಂತ. ಸಮಾಜ ಬದಲಾಗಿದೆ, ಹಾಗಾಗಿ ಆ ವಿಷಯಗಳು ಅಸಂಬದ್ಧವಾಗಿವೆ. ಆದರೆ ವಿಷಯಗಳನ್ನು ಆ ರೀತಿ ಉಳಿಸಿಕೊಂಡಿದ್ದಾಗ ಅದು ತುಂಬ ಪ್ರಸ್ತುತವಾಗಿತ್ತು. ಅದು ಜೀವನದ ಅದ್ಭುತವಾದ ತಿಳುವಳಿಕೆ ಆಗಿತ್ತು, ತಳಿ ವಿಜ್ಞಾನದ ಅಸಾಧಾರಣ ತಿಳುವಳಿಕೆ ಆಗಿತ್ತು, ಮತ್ತದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದು.